ಬೆಳಗಾವಿ: ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ ಮುಖಂಡರ ಮೇಲೆ ಕೇಸ್. ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲು ಮುಂದಾಗಿದ್ದ ಪಂಚಮಸಾಲಿ ಮುಖಂಡರು ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಬುಧವಾರ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ. ಪಂಚಮಸಾಲಿ ಮುಖಂಡರು ಕಲ್ಲು ತೂರಾಟ ನಡೆಸಿದ ಪರಿಣಾಮ ಸಿಪಿಐ ಸೇರಿ ಹದಿನೇಳು ಜನರಿಗೆ ಘಟನೆಯಲ್ಲಿ ಗಾಯವಾಗಿದ್ದು, ಏಳು ಸರ್ಕಾರಿ ಬಸ್, ಮೂರು ಪೊಲೀಸ್ ವಾಹನ ಜಖಂ ಹಿನ್ನೆಲೆಯಲ್ಲಿ ಕಲ್ಲು ಎಸೆದ ಐದು ಜನರ ಮೇಲೆ ದೂರು ದಾಖಲಾಗಿದೆ. ವರದಿಗಾರರು Vittal Bhajantri, U K first news, Belagavi.